ನಮಸ್ಕಾರ ವಿದ್ಯಾರ್ಥಿಗಳೇ, vishala jnana kannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ಇವತ್ತಿನ ನೋಡೋದಲ್ಲಿ KCET ವಿದ್ಯಾರ್ಥಿಗಳಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಒಂದು ಸಂಸ್ಥೆಯಿಂದ ಬಂದಿರುವಂತಹ ಮಾಹಿತಿ ಪ್ರಕಾರ ಏನಿರುತ್ತೆ ಅಂತಂದರೆ, ಹಲವಾರು ಗೊಂದಲಗಳಿದೆ ವಿದ್ಯಾರ್ಥಿಗಳು. ಅದೆಲ್ಲ ಡೀಟೇಲ್ ಆಗಿ ಕ್ಲಿಯರ್ ಮಾಡ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ಗೆ ಮೊದಲನೇ ಬಾರಿ ವಿಸಿಟ್ ಮಾಡ್ತಾ ಇರುವಂಥ ವಿದ್ಯಾರ್ಥಿ ತಪ್ಪದೆ subscribe ಮಾಡ್ಕೊಳ್ಳಿ ಹಾಗೂ ಹೆಚ್ಚಿನ ವಿಡಿಯೋದಾಗಿ ಲೈಕ್ ಸ್ಟಡಿ ನಿಮ್ಮ ಫ್ರೆಂಡ್ಸ್ ಹೆಚ್ಚಿನದಾಗಿ ವಿಡಿಯೋನ share ಮಾಡಿ, ಅವ್ರಿಗೂ ಕೂಡ ವಿಷಯ ಗೊತ್ತಾಗಲಿ ಅಂತ ಹೇಳ್ತಾ, ಸೊ ವಿದ್ಯಾರ್ಥಿಗಳೇ, ವಿಷಯಕ್ಕೆ ಬರೋದಾದರೆ, ವಿಡಿಯೋ ಎಲ್ಲ ಒಂದು KCET ಪರೀಕ್ಷೆಯನ್ನು ಬರೆದಿರುವಂಥ ವಿದ್ಯಾರ್ಥಿಗಳಿಗೆ ಬಹಳ ಗೊಂದಲಮಯ ವಿಚಾರವಾಗಿರುವಂಥದ್ದು ಏನಪ್ಪ ಅಂತಂದರೆ, 51 ಪ್ರಶ್ನೆಗಳು ಔಟ್ ಆಫ್ ಸಿಲೆಬಸ್ಸಿಂದ ಬಂದಿರುವಂತಹ ಒಂದು ಪ್ರಶ್ನೆಗಳಾಗಿವೆ. ಸಮಿತಿ ಪ್ರಕಾರ, ಎಲ್ಲ ತಜ್ಞರ ಮಾಹಿತಿ ಪ್ರಕಾರ 50 ಪ್ರಶ್ನೆಗಳು ಅಂತಂದರೆ PCMB KCET ಒಂದು ಪರೀಕ್ಷೆ ನಡೆದಿರುವಂತಹ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್, ಬಯಾಲಜಿ ಒಂದು 4 ವಿಷಯದಲ್ಲೂ ಹೊರಗಿನಿಂದ ಬಂದಿರುವಂತಹ 50 ಒಂದು ಪ್ರಶ್ನೆಗಳಿದೆ. ಆ 50 ಪ್ರಶ್ನೆಗಳನ್ನು ಬಿಟ್ಟು ಉಳಿದಿರುವಂತಹ ಪ್ರಶ್ನೆಗಳಿಗೆ ಒಂದು ಇವ್ಯಾಲ್ಯೂಯೇಷನನ್ನು ಮಾಡ್ತಾರೆ, ಮೌಲ್ಯಮಾಪನವನ್ನು ಮಾಡ್ತಾರೆ. ಯಾವುದೇ ರೀತಿಯಾಗಿ ಇನ್ನೊಂದು ಸಲ ಎಕ್ಸಾಮನ್ನು ನಡೆಸೋದಿಲ್ಲ ಹಾಗೂ 2 ಮಾರ್ಕ್ಸನ್ನು ಕ್ರಮಾಂಕವನ್ನು ನೀಡ್ತೇವೆ ಅಂತಿರುವಂಥ ಮಾಹಿತಿ ಇದೆ. ನೋಡೋಣ ಏನಾಗುತ್ತೆ ಅಂತ. ನಿಮಗೆ ಕೀ ಆನ್ಸರನ್ನು ಸದ್ಯದಲ್ಲೇ ಒಂದು 2 ದಿನ 3 ದಿನಗಳಲ್ಲಿ ಗ್ಯಾಪಲ್ಲಿ ಒಂದು ಕೀ ಆನ್ಸರ್ ಕೂಡ ಪ್ರಕಟ ಆಗುತ್ತೆ KE ವೆಬ್ಸೈಟ್ನಲ್ಲಿ. ನಿಮಗೆ ಇನ್ನೊಂದು ಪರೀಕ್ಷೆಯನ್ನು ಮಾಡೋದಿಲ್ಲ, ಅದಂತೂ ಪಕ್ಕ ಅಂತ ಹೇಳ್ಬೋದು. ನಿಮಗೆ 2 ಮಾರ್ಕ್ಸ್ಗಳ ಕ್ರಮಾಂಕ ಇರುತ್ತೆ ಹಾಗೂ ಔಟ್ ಆಫ್ ಸಿಲೆಬಸ್ಸಿಂದ ಬಂದಿರುವಂತಹ 50 ಪ್ರಶ್ನೆಗಳನ್ನು ಬಿಟ್ಟು ಉಳಿದಿರುವಂತಹ ಪ್ರಶ್ನೆಗಳಿಗೆ ಇವ್ಯಾಲ್ಯೂಯೇಷನನ್ನು ಮಾಡ್ತಾರೆ. ಸೊ ಇದು ಇವತ್ತಿನ ಒಂದು ಮಾಹಿತಿಯಾಗಿತ್ತು. ಮುಂದೆ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.